ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಮ್ಮ pro batch sixth students portfolio shoot ನಡೀತಾ ಇದೆ. ಹೇಗಿರುತ್ತೆ ಇವತ್ತಿನ ದಿನ, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಯಾವ ರೀತಿ ವರ್ಕ್ ಮಾಡ್ತಾರೆ, ಫೈನಲ್ ಔಟ್ಪುಟ್ ಎಲ್ಲ ಹೇಗೆ ಬರುತ್ತೆ ಅಂತ ನೀವು ಕೂಡ ನೋಡ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಅದಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಈಗ ವಿಡಿಯೋನ ಶುರು ಮಾಡೋಣ. ಇದು ಬಂದು ಲಾಸ್ಟ್ ವೀಕ್ ಗುರುವಾರ ನಡೆದಂಥ ಪೋರ್ಟ್ಫೋಲಿಯೋ ಶೂಟ್. ಎಲ್ಲರೂ ಕೂಡ ರಾಘವೇಂದ್ರ ಸ್ವಾಮಿ ಭಕ್ತರೇ ಆಗಿರೋದ್ರಿಂದ ಆದಷ್ಟು ಈ ಥರ ಒಳ್ಳೆ ಕೆಲಸಗಳನ್ನ ಗುರುವಾರನೇ ಮಾಡಬೇಕಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಮಾಡ್ತೀವಿ. ಸ್ವಲ್ಪ ಲೇಟ್ ಆಯಿತು ಅಷ್ಟೇ ಎಡಿಟ್ ಮಾಡೋದು. ಮಾಡಲ್ಸ್ಗಳು ಕೂಡ ಎಲ್ಲ ಬರೋದಕ್ಕೆ ಹೇಳಿದ್ವಿ. ಆಲ್ಮೋಸ್ಟ್ ಒಂದು ಲೆವೆನ್ ಅಷ್ಟರಲ್ಲಿ ಎಲ್ಲ ಬನ್ನಿ ಅಂತ ಹೇಳಿದ್ವಿ. ಸ್ಟೂಡೆಂಟ್ಸು ಕೂಡ ಬಂದರು, ಹಾಗೆ ನಮ್ಮ ಮಾಡಲ್ಸ್ ಕೂಡ ಎಲ್ಲ ಬಂದರು. ಬಂದ ತಕ್ಷಣ ನಾವಿವಾಗ ನಮ್ಮದು ಏನಿದೆ ವರ್ಕು ಶುರು ಮಾಡ್ಕೊಂಡ್ವಿ. ಇವತ್ತು ನಮ್ಮ ಒಂದು ಪೋರ್ಟ್ಫೋಲಿಯೋ ಶೂಟ್ ನಡೀತಾ ಇರೋದು ನಮ್ಮ ಕುಣಿಗಲ್ಲಲ್ಲೇ ಇರೋವಂಥ ಶ್ರೀ ಸಾಯಿ ಸ್ಟುಡಿಯೋ, ಸುಪ್ರೀತ್ ಅಣ್ಣ ಸ್ಟುಡಿಯೋದಲ್ಲೇ. ತುಂಬ ದೂರ ಎಲ್ಲ ಹೋಗೋದಕ್ಕಾಗಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ಆ ಥರ ಹೋಗಿ ಸ್ವಲ್ಪ ಅಲ್ಲೆಲ್ಲ ಸರಿ ಹೋಗಲಿಲ್ಲ ನಮಗೆ, ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಅಷ್ಟು ದೂರ ಹೋಗಿ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಹಂಗಾಗಿ ಬೇಡ, ಇಲ್ಲೇ ಮಾಡೋಣ ನಮ್ಮೂರಲ್ಲೇ. ಹಾಗೆ ಬರೋರ್ಗೂ ಹೋಗೋರ್ಗೂ ಕೂಡ ಸರಿ ಹೋಗುತ್ತೆ, ಟೈಮಿಂಗ್ಸ್ ಆಗಿರ್ಬೋದು. ಮತ್ತು ನಮ್ಮ ಸ್ಟೂಡೆಂಟ್ಸು ಕೂಡ ಎಲ್ಲ ಸುಮ್ಮನೆ ಟ್ರಾವೆಲ್ ಮಾಡೋದು, ಟಯರ್ಡಾಗಿ ಕೆಲಸಗಳು ಸರಿಯಾಗಿ ಆಗದೆ ಇರೋದು, ಮತ್ತು ಈ ಮಾಡಲ್ಸ್ ಎಲ್ಲ ಹೋಗಬೇಕು ಬೇಗ ಅಂತಾರೆ, ಅವ್ರನ್ನೂ ಕಳಿಸ್ಕೊಡ್ಬೇಕಂದ್ರೆ ನಾವು ಕೂಡ ಆದಷ್ಟು ಬೇಗನೆ ಮುಗಿಸ್ಬೇಕು ಅಂದ್ಬಿಟ್ಟು ಈ ಸಲ ಇಲ್ಲೇ ಪ್ಲ್ಯಾನ್ ಮಾಡಿದ್ವಿ. ಮತ್ತು ಈ ಸಲ ನಮ್ದು ಏನಿತ್ತಂದರೆ ಆಲ್ಮೋಸ್ಟ್ ಇಂಡೋರಲ್ಲಿ ಫೋಟೋಶೂಟ್ ಮಾಡಿಸೋಣ ಅಂತ, ಸ್ಟುಡಿಯೋ ಲೈಟಲ್ಲಿ ಫೋಟೋಶೂಟ್ ಮಾಡಿಸೋಣ ಅಂತ. ಪ್ರತಿ ಸಲ ಔಟ್ಡೋರೇ ಮಾಡ್ತಿದ್ವಿ, ಈ ಸಲ ಇಂಡೋರಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಂಗಾಗಿ ಸ್ಟುಡಿಯೋ ಒಳಗಡೆನೇ ಆದರೆ ಇಲ್ಲೇ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಸುಪ್ರೀತ್ ಅಣ್ಣನ ಪರ್ಮಿಷನ್ನ ಕೇಳಿಕೊಂಡು ಸರಿ ಅಂದ್ಬಿಟ್ಟು ಸ್ಟುಡಿಯೋನ ಇವತ್ತು ನಮಗೋಸ್ಕರ ಅಂತಲೇ ಬಿಟ್ಕೊಟ್ರು. ಅದಕ್ಕೆ ಇಲ್ಲೇ ಫೋಟೋಶೂಟ್ ಮಾಡೋಣ ಅಂತ ಇವತ್ತು ಎಲ್ಲ ನಡೀತಾ ಇದೆ. ಆಲ್ಮೋಸ್ಟ್ ಊಟದ ಟೈಮ್ ಕೂಡ ಆಯಿತು. ಹೊರಗಡೆಯಿಂದ ಊಟನ ತರಿಸಿದ್ವಿ. ನಮ್ಮ ಕುಣಿಗಲಲ್ಲಿ ಫೇಮಸ್ ಪರಿಮಳ ಹೋಟೆಲು, ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ ಕ್ವಾಂಟಿಟಿಯಾಗಿ, ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ, ನೀಟಾಗಿ ಹೈಜಿನಿಕ್ಕಾಗಿ ಮಾಡ್ತಾರೆ. ಹಂಗಾಗಿ ಅಲ್ಲಿಂದನೇ ಊಟನ ಎಲ್ಲರಿಗೂ ಫುಲ್ಲು ತರಿಸಿದ್ವಿ. ಊಟದ ಟೈಮಿಗೆ ಈಗ ಎಲ್ಲರಿಗೂ ಊಟನ ಸರ್ವ್ ಮಾಡ್ತಾಯಿದ್ದೀವಿ. ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡು ತಿಂತಾರೆ. ಈ ಥರ ಕೊಡೋದ್ರಿಂದ ಕವರಲ್ಲಿ ಪಾರ್ಸಲ್ ಎಲ್ಲ ಮಾಡಿಸ್ಕೊಂಬಂದರೆ ಅದಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿ ತರಿಸಿದ್ದೆ. ಈಗ ಎಲ್ಲರೂ ಊಟ ಮುಳುಗಿಸ್ಕೊತಾ ಇದ್ದೀವಿ. ಮಾಡಲ್ಸು ಮತ್ತು ನಮ್ಮ ಸ್ಟೂಡೆಂಟ್ಸ್ಗಳು ಕೂಡ ಎಲ್ಲ ತುಂಬಾ ಜೋಶಲ್ಲಿ ತುಂಬಾ ಒಂಥರ ಎಕ್ಸೈಟ್ಮೆಂಟಲ್ಲಿ ಇದ್ದರು ಇವತ್ತು ನಮ್ಮೆಲ್ಲ ಸ್ಟೂಡೆಂಟ್ಸ್ ಅಂತಲೇ ಹೇಳ್ಬೋದು. ಹಾಗೆ ನಾನು ಕೂಡ ಅಷ್ಟೇ, ಹೇಗೆ ಬರುತ್ತೆ ವರ್ಕು ನೋಡಬೇಕು ಅಂತ. ಯಾಕಂದರೆ ಈಗ ಟೂ ಮಂತ್ಸು ಅವರು ಏನು ಕಲ್ತಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ಎಫರ್ಟ್ ಹಾಕಿದ್ದಾರೆ, ಅದೆಲ್ಲದೂ ಕೂಡ ಇವತ್ತು ಒಂದು ಔಟ್ಪುಟ್ಟು ನೀವು ನೋಡ್ಬೋದು, ಅವರು ಹೇಗೆ ಮಾಡ್ತಾರೆ ಅನ್ನೋದನ್ನು. ಹಂಗಾಗಿ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಆಲ್ಮೋಸ್ಟ್ ಒಂದು ಫೋರ್ ಫೋರ್ ತರ್ಟಿ ಅಷ್ಟರಲ್ಲೆಲ್ಲ ಮೇಕಪ್ ಎಲ್ಲ ಮುಗಿಸ್ಕೊಂಡ್ರೆ ಫೋಟೋಸ್ ತೆಗಿಯೋಕ್ಕೂ ಕೂಡ ಟೈಮು ಸಾಕಾಗುತ್ತೆ ಅಂತ. ಫೈವ್ ಮೆಂಬರ್ಸ್ ಇರೋದ್ರಿಂದ ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಹಂಗಾಗಿ ಆದಷ್ಟು ಬೇಗ ಬೇಗ ಮುಗಿಸಿ ಅಂತಲೇ ಎಲ್ಲ ಹೇಳಿ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಫೋರ್ ತರ್ಟಿ ಅಷ್ಟರಲ್ಲಿ ಒಬ್ಬೊಬ್ರದ್ದೇ ಒಬ್ಬೊಬ್ರದ್ದೇ ಕಂಪ್ಲೀಟ್ ಆಗ್ತಾ ಬಂತು. ಒಬ್ಬೊಬ್ಬರು ಡಿಫ್ರೆಂಟ್ ಡಿಫ್ರೆಂಟಾಗಿ ಲುಕ್ಸ್ನ ಕ್ರಿಯೇಟ್ ಮಾಡಿದರು. ಒಬ್ಬರು ಲೆಹೆಂಗಾ, ಒಬ್ಬರು ಗೌನು, ಮತ್ತು ಒಂದು ರಿಸೆಪ್ಷನ್ ಲುಕ್ಕು, ಒಂದು ಮುಹೂರ್ತಮ್ ಲುಕ್ಕು, ಒಂದು ಕೇರಳ ಬ್ರೈಡ್ ಲುಕ್ಕು, ಈ ಥರ ಈ ಡಿಫ್ರೆಂಟ್ ಡಿಫ್ರೆಂಟಾಗಿರಲಿ ಅಂತಲೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಾನು ಹೇಳಿದ ಥರನೇ ನಮ್ಮ ಸ್ಟೂಡೆಂಟ್ಸು ತುಂಬಾ ನೀಟಾಗಿ ಫಾಲೋ ಮಾಡಿದ್ರಂತಲೇ ಹೇಳ್ಬೋದು. ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ ಡೀಟೇಲಿಂಗಾಗಿ ಬರಬೇಕು, ನೀಟಾಗಿ ಮಾಡಿ. ನಿಮ್ಮ ಪೇಜಿಗೆ ಬರೋವಂಥ ಮೊದಲನೇ ಒಂದು ವಿಡಿಯೋ ಫೋಟೋ ಆಗಿರುತ್ತೆ. ನಿಮ್ಮ ವರ್ಕು ಕಂಪ್ಲೀಟ್ ಅವರ ವರ್ಕ್ ಆಗಿರುತ್ತೆ. ಹೇರ್ ಸ್ಟೈಲ್, ಸ್ಯಾರಿ ಯಾರು ಕೂಡ ಬೇರೆಯವರು ಇದಕ್ಕೆ ಹೆಲ್ಪ್ ಮಾಡಿರಲ್ಲ, ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿರ್ತಾರೆ, ಫುಲ್ ಬಟ್ ಫುಲ್ಲು ಎಲ್ಲ ಅವ್ರದ್ದೇ ಆಗಿರುತ್ತೆ, ಸ್ಟೂಡೆಂಟ್ಸ್ದೇ ಆಗಿರುತ್ತೆ. ಹಂಗಾಗಿ ಹೇಳಿದ್ದನ್ನು ತುಂಬಾ ನೀಟಾಗಿ ಫಾಲೋ ಮಾಡಿದ್ರು ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಯಿತು. ಫೈನಲ್ ಆಗಿ ಔಟ್ಪುಟ್ ನೋಡೋದಕ್ಕೆ ಎಲ್ಲರೂ ಕೂಡ ಎಕ್ಸೈಟ್ ಆಗಿದ್ವಿ. ಹಾಗೆ ಸುಪ್ರೀತ್ ಅಣ್ಣನೂ ಕೂಡ ಆಲ್ರೆಡಿ ರೆಡಿ ಇದ್ದರು ಫೋಟೋಶೂಟ್ ಎಲ್ಲ ಮಾಡೋದಕ್ಕೆ. ಫೋಟೋ ಮತ್ತು ವೀಡಿಯೋಸ್ ಎಲ್ಲ ಬೇಕಂತ ಹೇಳಿದ್ವಿ. ನೋಡ್ತಿರ್ಬೋದು ಈಗ ನಮ್ಮ ಸ್ಟೂಡೆಂಟ್ಸು ಫೈನಲ್ ಟಚಪ್ನ ಮಾಡ್ತಿದ್ದಾರೆ. ಫುಲ್ಲು ಎಲ್ಲರೂ ಕೂಡ ಬ್ಯುಸಿ ಇದ್ದಿದ್ದರಿಂದ ಜಾಸ್ತಿ ವೀಡಿಯೋಸ್ ಎಲ್ಲ ನಾನು ಮೇಕಿಂಗ್ನು ಮಾಡೋಕ್ಕಾಗಿರಲಿಲ್ಲ. ಫೈನಲಾಗಿ ಈಗ ಅವರು ಟಚಪ್ನ ಮಾಡಬೇಕಾದ್ರೆ ವೀಡಿಯೋಸ್ನ ತಗೊತಾ ಇದ್ದೀನಿ. ಫೋಟೋಶೂಟ್ ಕೂಡ ಸ್ಟಾರ್ಟ್ ಆಯಿತು. ಮಳೆ ಕೂಡ ಬರೋ ಥರ ಇತ್ತು ಅವತ್ತು. ಹಾಗಾಗಿ ಈ ಥರ ಹೆವಿ ಡ್ರೆಸ್ಗಳೆಲ್ಲ ಹಾಕ್ಕೊಂಡು ತುಂಬ ದೂರ ಎಲ್ಲ ಹೋಗೋದು ಕೂಡ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇಲ್ಲೇ ಸ್ಟುಡಿಯೋ ಮುಂದೆನೇ ಒಂದಷ್ಟು ಪ್ಲೇಸಸ್ ಇದೆ. ನಮ್ಮೂರೇನು ಕಮ್ಮಿ ಏನಿಲ್ಲ, ನೋಡೋಕ್ಕೆ ಚಿಕ್ಕದೇ ಇರ್ಬೋದು, ಬಟ್ ತುಂಬ ಒಳ್ಳೊಳ್ಳೆ ಜಾಗಗಳು ನಮ್ಮೂರಲ್ಲೂ ತುಂಬಾ ಇದೆ. ಎಷ್ಟೋ ನಮ್ಗೆ ಗೊತ್ತೇ ಇರಲ್ಲ. ಹಂಗಾಗಿ ಆ ಒಂದು ಜಾಗಗಳು ಫೋಟೋಗ್ರಾಫರ್ಸಿಗೆ ಗೊತ್ತಿರುತ್ತೆ, ಎಲ್ಲಿ ಆ ಫೋಟೋಸು ಚೆನ್ನಾಗಿ ಬರುತ್ತೆ, ಎಲ್ಲಿ ಆ ಬ್ಯಾಕ್ಗ್ರೌಂಡ್ ಚೆನ್ನಾಗಿರುತ್ತೆ, ಎಲ್ಲಿ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ ಅನ್ನೋದು. ಹಂಗಾಗಿ ಆ ಪ್ಲೇಸಸ್ ಎಲ್ಲ ಅವರೇ ಸಜೆಸ್ಟ್ ಮಾಡಿದ್ರು, ಇಲ್ಲೇ ತೆಗಿಯೋಣ ಅಂದ್ಬಿಟ್ಟು. ಅದೇ ಥರ ಫೋಟೋಶೂಟ್ ಕೂಡ ಔಟ್ಡೋರಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಹಾಗೆ ಈ ಥರ ಪಾರ್ಟಿ ಲುಕ್ಕು, ರಿಸೆಪ್ಷನ್ ಲುಕ್ಕು ಇದೆಲ್ಲ ಬಂದು ಇಂಡೋರ್ ಶೂಟ್ ಇತ್ತು. ಯಾಕಂದರೆ ಈ ಸ್ಟೋನ್ ಜ್ಯುವೆಲ್ಸು ಮತ್ತು ರಿಸೆಪ್ಷನ್ ಲುಕ್ ಎಲ್ಲ ಆಲ್ಮೋಸ್ಟ್ ಲೈಟಿಂಗ್ಸಲ್ಲಿ ಡೀಟೇಲಿಂಗ್ ಕಾಣುತ್ತೆ ನೀಟಾಗಿ ಅಂದ್ಬಿಟ್ಟು ಒಳಗಡೆನೆ ಪ್ಲ್ಯಾನ್ ಮಾಡಿದ್ವಿ. ಅಲ್ಲೂ ಕೂಡ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಹಾಗೆ ಒಂದೊಂದು ಕಾಸ್ಟ್ಯೂಮ್ಗೆ ಒಂದೊಂದು ಥರ ಬ್ಯಾಕ್ ಡ್ರಾಪ್ ಚೇಂಜ್ ಮಾಡೋದೆಲ್ಲ ಇತ್ತು. ಇದು ಕೂಡ ಎಲ್ಲ ಅಣ್ಣಂದೇ ಆಗಿತ್ತು. ಎಲ್ಲ ಚೇಂಜ್ ಮಾಡಿಕೊಂಡು ಲೈಟಿಂಗ್ಸ್ ಎಲ್ಲ ಸೆಟ್ ಮಾಡಿಕೊಂಡು ಫುಲ್ ಇಡೀ ಇವತ್ತು ನಮ್ಮ ಒಂದು ಟೀಮಲ್ಲಿ ಒಂದು ಹದಿನೈದರಿಂದ ಹದಿನಾರು ಜನ ಕೆಲಸ ಮಾಡಿದ್ದೀವಿ. ಫೋಟೋಗ್ರಾಫರ್ಸು, ಮೇಕಪ್ ಆರ್ಟಿಸ್ಟ್ ಮತ್ತು ನಮ್ಮ ಮಾಡಲ್ಸು ಎಲ್ಲ ಸೇರಿ ಫೈನಲಾಗಿ ಎಲ್ಲ ಕೂಡ ಔಟ್ಪುಟ್ ತುಂಬಾ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಇಲ್ಲಿ ಹೊರಗಡೆ ಶೂಟ್ ನಡಿಬೇಕಾದ್ರೆ ಅಲ್ಲೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸು, ಒಳಗಡೆ ಮಾಡಬೇಕಾದ್ರೆ ಅಲ್ಲೊಂದು ಸ್ವಲ್ಪ, ಅಲ್ಲಿ ಇಲ್ಲಿ ಎರಡು ಕಾಲಾಗೋಗಿತ್ತು. ನನಗಂತೂ ಓಡಾಡಿ ಓಡಾಡಿ ಫುಲ್ ಸುಸ್ತಾಗೋಗಿತ್ತು. ಇವತ್ತು ನನಗೇನು ಫುಲ್ ಕೆಲಸ ಇಲ್ಲ, ಬಟ್ ನೋಡಬೇಕಲ್ಲ ಎಲ್ಲರದು ಹೇಗೆ ಬರ್ತಿದೆ, ಹೇಗೆ ಮಾಡ್ತಿದ್ದಾರೆ, ಫೈನಲಾಗಿ ಔಟ್ಪುಟ್ ಯಾವುದಾದ್ರೂ ಒಂದು ಚಿಕ್ಕ ಪುಟ್ಟ ಮಿಸ್ಟೇಕ್ ಆದ್ರೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಹಂಗಾಗಿ ಎಲ್ಲದನ್ನು ನೋಡಿ ಫೈನಲ್ ಮಾಡಬೇಕಿತ್ತಲ್ಲ, ಹಂಗಾಗಿ ಓಡಾಡ್ತಿದ್ವಿ. ನೋಡಿ ಇಲ್ಲಿ ಆಲ್ಮೋಸ್ಟ್ ಇದು ಫಿ ವಿಡಿಯೋ ತೆಗಿಬೇಕಾದ್ರೆ ನಾವು ಒಂದು ಫೈವ್ ತರ್ಟಿ ಏನೋ ಆಗೋಗಿತ್ತು. ಆ ಟೈಮಲ್ಲಿ ಸನ್ಲೈ ಸನ್ಸೆಟ್ ಆಗ್ತಿತ್ತು. ಆ ಟೈಮಲ್ಲಿ ತೆಗ್ದಂಥ ಕ್ಲಿಪ್ಪಿಂಗ್ಸ್ ಇದು ಸಖತ್ತಾಗಿ ಬಂದಿತ್ತು. ಬ್ಯಾಕ್ಗ್ರೌಂಡು ನೋಡೋಕೆ ಈ ಥರ ಹಳೆ ಮನೆಯೇ, ಬಟ್ ಫೋಟೋದಲ್ಲೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಇದು ನಿಯರ್ ಇಲ್ಲೇ ಸ್ಟುಡಿಯೋ ಹತ್ರನೇ ಇರೋವಂಥ ಒಂದು ಲೊಕೇಶನ್, ಹಳೆ ಮನೆ, ಅದನ್ನು ಯೂಸ್ ಮಾಡ್ಕೊಂಡ್ವಿ.
ತುಂಬಾ ಚೆನ್ನಾಗಿ ಬಂತು ಅಲ್ಲೂ ಕೂಡ ಫೋಟೋಸ್, ವೀಡಿಯೋಸ್. ಹಾಗೆ ನಮ್ಮ ಮಾಡಲ್ಸ್ ಅಷ್ಟೇ, ನಾವು ಯಾವ ತಿ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಿದ್ವೋ ಅದೇ ಥರನೇ ಪೋಸಸ್ ಎಲ್ಲ ಕೊಡ್ತಾರೆ ಚೆನ್ನಾಗಿ. ಹಂಗಾಗಿಯೇ ಅವ್ರನ್ನ ನಾವು ಪ್ರಿಫರ್ ಮಾಡೋದು. ನಾವು ಅವ್ರಿಗೇನು ಹೇಳ್ಕೊಡೋಂಗೆ ಇಲ್ಲ, ರೆಡಿ ಮಾಡಿ ಬಿಟ್ಟರೆ ಸಾಕು. ಫೋಟೋಗ್ರಾಫರ್ಸ್ ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ, ಮಾಡಲ್ಸ್ ಅಷ್ಟೇ ಅವ್ರ ಕೆಲಸನ ಅವರು ಪ್ರೊಫೆಷ್ನಲ್ ಆಗಿ ಮಾಡಿ ಕೊಡ್ತಾರೆ. ಫೈನಲ್ ಆಗಿ ಎಲ್ಲರದು ರೆಡಿ ಆದಮೇಲೆ ಒಂದು ಔಟ್ಪುಟ್ನ ಮಾಡ್ಕೊಂಡ್ವಿ. ಅಂದರೆ ಸುಪ್ರೀತ್ ಅಣ್ಣ ಕೂಡ ಇವಾಗ ಮಿನಿ ವ್ಲಾಗೆಲ್ಲ ಶುರು ಮಾಡಿದ್ದಾರೆ, ಹಂಗಾಗಿ ಅವರು ಕೂಡ ವೀಡಿಯೋಸ್ ಎಲ್ಲ ಮಾಡಿಕೊಂಡ್ರು. ಅದಾದಮೇಲೆ ಮತ್ತೆ ಔಟ್ಡೋರಲ್ಲಿ ಒಂದು ಸ್ವಲ್ಪ ಶೂಟೆಲ್ಲ ಇತ್ತು, ಅಂದರೆ ಗ್ರೂಪ್ದು ಡ್ಯಾನ್ಸು, ಗ್ರೂಪ್ ವೀಡಿಯೋಸ್ ಎಲ್ಲ ಇತ್ತು, ಅದನ್ನು ಕೂಡ ಎಲ್ಲ ಮಾಡ್ಕೊಂಡ್ವಿ. ಆ ಟೈಮಲ್ಲಿ ಸಿಕ್ಕಾಬಟ್ಟೆ ಜನ ಓಡಾಡ್ತಿದ್ರು, ರೋಡಾಗಿರೋ ಮೇಯ್ನ್ ರೋಡೇ ಆಗಿರೋದ್ರಿಂದ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಥರ ವೀಡಿಯೋಸ್ ಎಲ್ಲ ಇಂಡೋರಲ್ಲಿ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಆದಷ್ಟು ಪೇಷನ್ಸಿಂದ ಎಲ್ಲರೂ ಅಷ್ಟೇ, ನಮ್ಮ ಸ್ಟೂಡೆಂಟ್ಸು, ಮಾಡಲ್ಸು ಮತ್ತು ಫೋಟೋಗ್ರಾಫರ್ಸ್ ಅಷ್ಟೇ, ಒಂದು ಫೈವ್ ಟು ಸಿಕ್ಸ್ ಟೇಕ್ಸ್ ಎಲ್ಲ ತಗೊಂಡು ಆಲ್ಮೋಸ್ಟ್ ವೀಡಿಯೋದೆಲ್ಲ ಶೂಟ್ ಮಾಡ್ಕೊಂಡ್ವಿ. ಯಾಕಂದರೆ ಇದನ್ನು ಮತ್ತೆ ಸೇಮ್ ನಾವು ರೀಕ್ರಿಯೇಟ್ ಮಾಡೋಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಆ ಒಂದು ಟೈಮ್ ಸಿಕ್ಕಾಗ ಅದಕ್ಕೆ ಸ್ವಲ್ಪ ಪೇಷನ್ಸಿಂದ ಟೈಮ್ ಕೊಟ್ಟು ನಾವು ನಮ್ಮ ಕೆಲಸನ ಮಾಡ್ಕೋಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಫೈನಲಾಗಿ ಐದು ಜನ ಸ್ಟೂಡೆಂಟ್ಸ್ ವರ್ಕ್ನ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಆ ಮಾಡಲ್ಸು ಕೂಡ ಅಷ್ಟೇ ತುಂಬಾ ಖುಷಿಯಾಗಿದ್ದರು, ಯಾಕಂದರೆ ಅವ್ರಿಗೂ ಅಷ್ಟೇ ಅಲ್ವಾ, ಚೆನ್ನಾಗಿ ಕಾಣಿಸಿದಾಗ ಖುಷಿ ಆಗೇ ಆಗುತ್ತೆ. ಹಾಗೆ ನಮ್ಮ ಸ್ಟೂಡೆಂಟ್ಸು ಅಷ್ಟೇ ತುಂಬಾ ಖುಷಿಯಾಗಿದ್ದರು. ಫೈನಲಾಗಿ ನಾವು ಅಂದ್ಕೊಂಡಿದ್ದ ಥರನೇ ಎಲ್ಲ ಲುಕ್ಸು ಬಂದಿದೆ ಅಂದ್ಬಿಟ್ಟು ಒಂದಷ್ಟು ರೀಲ್ಸ್ ಎಲ್ಲ ಮಾಡಿ ಕೊಟ್ಟರು. ಇದೆಲ್ಲ ನಾನು ವಿತ್ ಮ್ಯೂಸಿಕ್ಕು ಎಡಿಟ್ ಮಾಡಿ ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕ್ತೀನಿ, ನೀವು ಅಲ್ಲಿ ನೋಡ್ಬೋದು. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಪೇಜಲ್ಲಿ ಕೂಡ ಆಲ್ರೆಡಿ ಹಾಕಿದ್ದೀನಿ, ಒಂದಷ್ಟು ವೀಡಿಯೋಸ್ ಆಗಿದೆ, ಇನ್ನೂ ಪೆಂಡಿಂಗ್ ಇದೆ. ಎಡಿಟಿಂಗ್ ಕೆಲಸ ಎಲ್ಲ ನಾನೇ ತಗೊಂಡಿದ್ದೀನಿ. ಅಣ್ಣ ಕೂಡ ಸ್ವಲ್ಪ ಬ್ಯುಸಿ ಇದ್ದರು, ಮಾಡ್ಕೊಡ್ತೀನಿ ಅಂತ ಹೇಳಿದರು. ಬಟ್ ಅವ್ರು ಸ್ವಲ್ಪ ಈಗ ಬ್ಯುಸಿ ಇದ್ದಾರೆ, ಲೇಟ್ ಆಗುತ್ತೆ ಅಂದರು. ನಾವು ಈಗ ಇಮಿಡಿಯೇಟಾಗಿ ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡಬೇಕು, ಅಷ್ಟರಲ್ಲಿ ಈ ಒಂದು ಬ್ಯಾಚ್ದೆಲ್ಲ ಫಿನಿಶ್ ಮಾಡ್ಕೊಬೇಕು. ಹಂಗಾಗಿ ಎಡಿಟ್ ನಾನೇ ಮಾಡ್ಕೊತೀನಿ ಅಣ್ಣ ಅಂತ ಹೇಳಿ ಕ್ಲಿಪ್ಪಿಂಗ್ಸ್ ಎಲ್ಲ ಕಳಿಸ್ಕೊಂಡು ನಾನು ಎಡಿಟ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ವೀಡಿಯೋಸ್ ಆಗಿದೆ, ಇನ್ನೂ ಒಂದು ತ್ರೀ ಫೋರ್ ವೀಡಿಯೋಸ್ ಆಗುತ್ತೆ ಅಷ್ಟೇ. ಅದನ್ನು ಕೂಡ ಎಲ್ಲ ನಾನು ಶಾರ್ಟ್ಸಲ್ಲಿ ಒಟ್ಟಿಗೆ ಪೋಸ್ಟ್ ಮಾಡ್ತೀನಿ, ಅಲ್ಲಿ ನೋಡ್ಬೋದು ನೀವು. ಹಾಗೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜ್ನ ಯಾರಿನ್ನೂ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ಅಲ್ಲಿ ಕೂಡ ರೆಗ್ಯುಲರ್ ಅಪ್ಡೇಟ್ಸ್ ಅವತ್ತಿಂದ ಅವತ್ತು ಅಲ್ಲಿ ಸಿಗುತ್ತೆ. ಯೂಟ್ಯೂಬಲ್ಲಿ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಸ್ಕ್ರೀನ್ ಮೇಲೆ ನನ್ನ ಒಂದು ಐ ಡಿನ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಫಾಲೋ ಮಾಡ್ಬೋದು. ಮಾಡಲ್ಸ್ದು ರಿವ್ಯೂ ಎಲ್ಲ ಕೇಳೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗೋಯ್ತು ಸ್ವಲ್ಪ, ಒಂದು ಸೆವೆನ್ ತರ್ಟಿ ಏಯ್ಟ್ ಆಗೋಯ್ತು. ಎಲ್ಲ ಬೆಂಗಳೂರಿಗೆ ಹೋಗ್ಬೇಕಿತ್ತು ಅವರು, ಹಾಗಾಗಿ ಟೈಮ್ ಆಗುತ್ತೆ ಅಂತ ಎಲ್ಲ ಗಡಿಬಿಡಿಯಲ್ಲಿದ್ದರು, ಜಾಸ್ತಿ ಮಾತಾಡ್ಸೋಕ್ಕಾಗಿಲ್ಲ. ಹಾಗೆ ಜಾಸ್ತಿ ಜನ ಇದ್ದಾಗ ಕೆಲವರೆಲ್ಲ ಮೊಬೈಲ್ ಯೂಸ್ ಮಾಡ್ತಿರ್ತಾರೆ, ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಎಲ್ಲ ಪ್ಲೇ ಆಗ್ತಿರುತ್ತೆ, ಅದೆಲ್ಲ ವಿಡಿಯೋದಲ್ಲಿ ಪೋಸ್ಟ್ ಮಾಡೋಕ್ಕೆ ಸ್ವಲ್ಪ ಮೆಸ್ಸಿ ಮೆಸ್ಸಿ ಅನಿಸ್ಬಿಡುತ್ತೆ. ಹಂಗಾಗಿ ಅದು ಮಾಡೋಕ್ಕಾಗಲಿಲ್ಲ ಇವತ್ತು.
ಮತ್ತು ನಮ್ಮ ಸ್ಟೂಡೆಂಟ್ಸು ಅವರ ಮಾಡಲ್ಸ್ಗಳ ಜೊತೆ ಫೋಟೋಶೂಟ್ ಎಲ್ಲ ಮಾಡಿಸ್ಕೊತಿದ್ದಾರೆ. ಈಗ ಏನೋ ಒಂಥರ ಖುಷಿ ಅಲ್ವಾ, ನಾವಿಷ್ಟು ಚೆನ್ನಾಗಿ ಮಾಡಿದ್ದೀವಿ, ನಾವು ಕಲ್ತಿರೋದಕ್ಕೆ ಒಂದು ಪ್ರತಿಫಲ ಇವತ್ತು ಫೈನಲ್ ಡೇ ಅವ್ರಿಗೆ ಒಂದು ಎಕ್ಸಾಮಲ್ಲಿ ಇವತ್ತು ಪಾಸಾಗಿರೋ ಒಂದು ಖುಷಿ ಅವ್ರ ಮುಖದಲ್ಲಿತ್ತು. ಹಾಗೆ ಒಂದೊಂದೇ ಒಂದೊಂದೇ ಶೂಟ್ಗಳು ನಡೀತಾನೆ ಇತ್ತು. ಇದು ಒಂದು ರಿಸೆಪ್ಷನ್ ಲುಕ್ಕು. ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಇರಲಿ ಅಂತಲೇ ಪ್ಲ್ಯಾನ್ ಮಾಡಿದ್ವಿ ಈ ಸಲ. ಎಲ್ಲ ಫೋಟೋಶೂಟು ಕೂಡ ತುಂಬಾ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಪ್ರೋ ಬ್ಯಾಚ್ ಸಿಕ್ಸ್ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗಿದೆ. ನನಗಂತೂ ತುಂಬ ಖುಷಿ ಇದೆ. ಹಾಗೆ ನಮ್ಮ ಸ್ಟೂಡೆಂಟ್ಸು ಕೂಡ ಅಷ್ಟೇ, ಎಲ್ಲರೂ ತುಂಬಾ ಖುಷಿಯಾಗಿದ್ದಾರೆ. ಎಲ್ಲರೂ ನಾವು ಕಲ್ತಿದ್ದೀವಿ, ಮಾಡ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಅವ್ರದ್ದು ಸರ್ಟಿಫಿಕೇಷನ್ ಡೇ ಕೂಡ ಇದೆ, ಅದನ್ನು ಕೂಡ ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಬ್ಯಾಚ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಜನ ಎನ್ಕ್ವೈರಿ ಮಾಡ್ತಿದ್ರಿ. ನೆಕ್ಸ್ಟ್ ಬ್ಯಾಚ್ ಬಂದು ಸೆಪ್ಟೆಂಬರ್ ಫೋರ್ ಗುರುವಾರ ಶುರುವಾಗ್ತಿದೆ. ನಾವು ಪ್ರತಿ ಸಲ ಗುರುವಾರನೇ ಶುರು ಮಾಡಿರೋದ್ರಿಂದ ಗುರು ಈ ವಾರ ಈ ಸಲನೂ ಕೂಡ ನೆಕ್ಸ್ಟ್ ಬ್ಯಾಚ್ನ ಗುರುವಾರನೇ ಶುರು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನು ಹುಣ್ಣಿಮೆ ಎಲ್ಲ ಆದಮೇಲೆ ಪಿತೃಪಕ್ಷ ಸ್ಟಾರ್ಟ್ ಆಗುತ್ತೆ, ಆವಾಗ ಬೇಡ, ಅಷ್ಟರಲ್ಲಿ ಶುರು ಮಾಡ್ಕೊಂಬಿಡೋಣ ಅಂತ. ನೆಕ್ಸ್ಟು ಗುರುವಾರ ಅಂದರೆ ಈ ವಿಡಿಯೋ ಪೋಸ್ಟ್ ಆಗೋ ದಿನ ಹೇಳೋದಾದರೆ ನಾನು ನೆಕ್ಸ್ಟ್ ಡೇನೇ ಗುರುವಾರ ನಮ್ಮ ಒಂದು next batch pro batch seventh makeup artist ಮತ್ತು ಬ್ಯೂಟಿಷಿಯನ್ ಕ್ಲಾಸಸ್ ಸ್ಟಾರ್ಟ್ ಆಗ್ತಿದೆ. ಆಲ್ಮೋಸ್ಟ್ ಅಡ್ಮಿಷನ್ಸ್ ಎಲ್ಲ ಆಗಿದೆ. ಹಂಗಾಗಿ ಜಾಸ್ತಿ ನಾನೇನು ಅದನ್ನು ಅದ್ರ ಬಗ್ಗೆ ಡಿ ಅಪ್ಲೋಡ್ ಎಲ್ಲ ಮಾಡೋಕ್ಕೇನು ಹೋಗಿರಲಿಲ್ಲ. ಆಲ್ಮೋಸ್ಟ್ ಅಡ್ಮಿಷನ್ಸ್ ಎಲ್ಲ ಒಂದು ಮಂತ್ ಬಿಫೋರೇ ಆಗಿತ್ತು. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಏನು ನಾನು ಹೇಳೋಕ್ಕೆ ಹೋಗಿಲ್ಲ. ನಾನು ಲಿಮಿಟೆಡ್ ಸೀಟ್ಸ್ ಅಷ್ಟೇ ತಗೊಳ್ಳೋದ್ರಿಂದ ಜಾಸ್ತಿ ಪಬ್ಲಿಸಿಟಿ ಅದನ್ನು ಮಾಡೋಕ್ಕೆ ಹೋಗಿಲ್ಲ. ಆಲ್ಮೋಸ್ಟ್ ಫಿಲ್ ಆಗಿದೆ. ಹಂಗಾಗಿ ಫೈನಲಾಗಿ ಫೋಟೋಶೂಟ್ ಎಲ್ಲ ಮುಗೀತು. ತುಂಬಾ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಇದು ಮುಹೂರ್ತಮ್ ಲುಕ್ ಮಾಡಿದರು ನಮ್ಮೊಬ್ಬರು ಸ್ಟೂಡೆಂಟು, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಗಡಿಬಿಡಿಲೇ ಇದ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರಿಗೂ ಮನೆಗೆ ಹೋಗೋಕೆ ಅರ್ಜೆಂಟ್ ಎಲ್ಲ, ಆಲ್ಮೋಸ್ಟ್ ಬೆಳಿಗ್ಗೆ ಹತ್ತು ಗಂಟೆಗೆಲ್ಲ ಬಂದಿದ್ದರು. ಹಂಗಾಗಿ ಈಗ ಸ್ಟುಡಿಯೋನ ಕ್ಲೀನ್ ಮಾಡ್ತಿದ್ದೀವಿ. ಯಾಕಂದರೆ ಇವತ್ತು ನಮಗೋಸ್ಕರ ಅಂತ ಇಡೀ ಸ್ಟುಡಿಯೋ ಕೊಟ್ಟಿದ್ದಾರೆ. ಅದು ಯಾವ ಕಂಡೀಷನಲ್ಲಿತ್ತು ಅದೇ ಥರ ಮಾಡಿ ಕೊಡಬೇಕಲ್ವ ಅವರಿಗೂ. ಅಣ್ಣ ಅದೇ ಹೇಳ್ತಿದ್ರು, ಎಲ್ಲ ನೋಡಿ ಹೆಂಗೆ ಹಾಳು ಮಾಡಿದ್ದಾರೆ ಅಂತ. ಬಟ್ ಅದು ಅಷ್ಟೇ ಬ್ಯಾಕ್ಗ್ರೌಂಡಲ್ಲೆಲ್ಲ ಮ್ಯೂಸಿಕ್ಕು ಅದು ಇದು ಇತ್ತು. ಹಂಗಾಗಿ ಒರಿಜಿನಲ್ ವೀಡಿಯೋ ನಾನು ಇಲ್ಲಿ ಏನೂ ಹಾಕಿಲ್ಲ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನೋಡಿ. ಈ ರೀತಿ ಆಗಿತ್ತು ಸ್ಟುಡಿಯೋ ಕತೆ ಫೋಟೋಶೂಟ್ ಎಲ್ಲ ಮುಗಿಯೋ ಅಷ್ಟರಲ್ಲಿ. ಬಟ್ ಫೈನಲಿ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿ ಕೊಟ್ಟಿದ್ದೀವಿ ನಾವು ಕೂಡ. ಹಾಗೆ ಇವತ್ತು ಯಾರೆಲ್ಲ ನಮ್ಮ ಟೀಮಲ್ಲಿ ವರ್ಕ್ ಮಾಡಿದ್ದಾರೆ, ನಮ್ಮ ಮೇಕಪ್ ಆರ್ಟಿಸ್ಟು ಮತ್ತು ನಮ್ಮ ಮಾಡಲ್ಸು, ನಮ್ಮ ಫೋಟೋಗ್ರಾಫರ್ಸ್ ಮತ್ತು ಎಲ್ಲರಿಗೂ thanks ಹೇಳಬೇಕು. ಹಾಗೆ ನನ್ನ ನಮ್ಮ ಮನೆಯವ್ರಿಗೂ ಕೂಡ ಪದೇ ಪದೇ ಅದು ಇದು ಅದು ಬೇಕು ಇದು ಬೇಕು ಅಂತ ಹೇಳ್ತಾನೆ ಇದ್ದೆ. ಅಷ್ಟು ಸಲ ಓಡಾಡ್ಸಿದ್ದೀನೋ ನನಗೆ ಗೊತ್ತಿಲ್ಲ, ಎಲ್ಲ ತಂದುಕೊಟ್ರು. ಅವ್ರಿಗೂ ಕೂಡ ವೀಡಿಯೋ ಮೂಲಕ thanks ಹೇಳಬೇಕು.
ಮಾಡಿದ್ರು.
ಏ ಇಲ್ಲ, ಹಿಂಗೆ ಇಟ್ಕೋತೀನಿ.
ಹಾ,
ಫೈನಲಿ ಫೋಟೋಶೂಟ್ ಎಲ್ಲ ಮುಗೀತು. ಟೈಮ್ ಇವಾಗ ಎಂಟು ಗಂಟೆ ಆಗಿದೆ. ಸ್ಟೂಡೆಂಟ್ಸ್ ಎಲ್ಲ ಹೊರಡ್ತಿದ್ದಾರೆ. ಏನನ್ಸ್ತು ಚೈತ್ರ, ಹೇಳಿ?
ಖುಷಿ ಆಯಿತು.
ಖುಷಿ ಆಯ್ತು ಮ್ಯಾಮ್.
ಸಪೋರ್ಟ್ ಮಾಡಿದ್ರು. Thank you so much ma'am.
ಅಂತೂ ತುಂಬಾ ಚೆನ್ನಾಗಿ ಬಂತಲ್ಲ.
ನಾವು ಅನ್ಕೊಂಡಂಗೆ ಅಷ್ಟು ತುಂಬಾನೇ ಒಂದು ವಾರದಿಂದ ಎಲ್ಲ ಪ್ಲಾನ್ ಮಾಡಿ ಎಫರ್ಟ್ ಹಾಕಿದ್ವಿ, ಅದಕ್ಕೆ ತಕ್ಕಂಗೆ ಔಟ್ಪುಟ್ ಬಂದಿದೆ. ಆ, ನೋಡ್ಬೇಕು, ನಾವು ಕೂಡ ವೆಯ್ಟ್ ಮಾಡ್ತಿದೀವಿ ಹೇಗೆ ಬರುತ್ತೆ ಅಂತ. ಹಾಗೆ ಸುಪ್ರೀತ್ ಅಣ್ಣಂಗೆ thanks ಹೇಳಬೇಕು.
ಕರೆಕ್ಟಾಗಿ ಫೈನಲಾಗಿ ವಿಡಿಯೋ ಎಂಡ್ ಮಾಡೋ ಟೈಮಿಗೆ ಹೊರಗಡೆ ಏನೋ ಫಂಕ್ಷನ್ ನಡೀತಿತ್ತು ಫೀಲ್ಡಲ್ಲಿ, ಅಲ್ಲಿ ಮ್ಯೂಸಿಕ್ ಸ್ಟಾರ್ಟ್ ಆಗೋಯ್ತು. ನನಗದು ಅಲ್ಲಿ ಆನ್ ಸ್ಪಾಟಲ್ಲಿ ಅದು ಗೊತ್ತಾಗಲಿಲ್ಲ. ಇವಾಗ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಬ್ಯಾಕ್ಗ್ರೌಂಡಲ್ಲೆಲ್ಲ ಮ್ಯೂಸಿಕ್ ಕೇಳಿಸಿದ್ರೆ ನಮಗೆ ಕಾಪಿರೈಟ್ ಬರುತ್ತೆ, ಇಡೀ ವಿಡಿಯೋನೇ ವೇಸ್ಟ್ ಆಗುತ್ತೆ. ಹಂಗಾಗಿ ನಾನು ಅದು ವಾಯ್ಸ್ ಓವರ್ನ ಮ್ಯೂಟ್ ಮಾಡಿದ್ದೀನಿ. Thanks ಹೇಳಬೇಕು, ಸ್ಟುಡಿಯೋನ ನಮಗೋಸ್ಕರ ಇವತ್ತು ಕೊಟ್ಟರು. ಹಾಗೆ ನಮಗೆ ಯಾವ ರೀತಿ ಬೇಕೋ ಆ ಥರ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ಹಂಗಾಗಿ ಫೈನಲ್ ವೀಡಿಯೋಸ್ ಈ ಥರ ಬಂದಿದೆ, ನೀವು ನೋಡ್ಬೋದು. ಅಂದರೆ ಆ ಕ್ಲಿಪ್ಪಿಂಗ್ಸ್ ಎಲ್ಲ ತೆಕ್ಕೊಟ್ಟಿದ್ದಾರೆ, ಅದನ್ನೆಲ್ಲ ಎಡಿಟ್ ಮಾಡಿದ ಮೇಲೆ ಈ ಥರ ಬರುತ್ತೆ. ಆಲ್ಮೋಸ್ಟು ಒಂದು ತ್ರೀ ವೀಡಿಯೋಸ್ ಪೋಸ್ಟ್ ಮಾಡಿದ್ದೀನಿ ನಾನು, ಅದನ್ನು ಇವಾಗ ನಾನು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಏನನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಐದು ಲುಕ್ಕಲ್ಲಿ ನಿಮಗೆ ಯಾವ ಲುಕ್ ಇಷ್ಟ ಆಯಿತು ಅಂತ ಕೂಡ ಕಮೆಂಟ್ ಮಾಡಿ. ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ ನಿಮ್ಮ ಕಮೆಂಟಿಗೋಸ್ಕರ. ನನಗೂ ತುಂಬಾ ಖುಷಿ ಆಗುತ್ತೆ ಕಮೆಂಟ್ಸ್ನ ನೋಡೋಕ್ಕೆ. ಎಷ್ಟೋ ಜನ ಮಿಸ್ ಮಾಡ್ಕೊಂಡ್ವಿ ಅಂತೆಲ್ಲ ಕಮೆಂಟ್ ಮಾಡ್ತೀರಾ. ನಿಜವಾಗ್ಲೂ ನಾನು ಅಷ್ಟೇ ನಿಮ್ಮ ಕಮೆಂಟ್ಸ್ನ ಮಿಸ್ ಮಾಡ್ಕೊತಿದ್ದೀನೇನೋ ಅಂತ ಅನಿಸ್ತಿರುತ್ತೆ. ರೆಗ್ಯುಲರಾಗಿ ಕಮೆಂಟ್ ಮಾಡೋರಿಗೆಲ್ಲ thank you so much. ಇದೇ ಥರ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ. ನನಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಔಟ್ಪುಟ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಾವು ಯಾವ ರೀತಿ ಪ್ಲ್ಯಾನ್ ಮಾಡಿದ್ವೋ ಅದೇ ಥರನೇ ಬಂದಿತ್ತು. ಇದೆಲ್ಲ ಎಡಿಟ್ ಆದಮೇಲೆ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು ಕ್ಲಿಪ್ಪಿಂಗ್ಸ್ ಎಲ್ಲ. ಫೈನಲ್ ಆಗಿ ನಾವು ಪ್ರೋ ಬ್ಯಾಚ್ ಸಿಕ್ಸ್ ಅಂದರೆ ಆರು ಬ್ಯಾಚ್ಗಳನ್ನ ಸಕ್ಸಸ್ಫುಲ್ಲಾಗಿ ಮುಗಿಸಿದ್ದೀವಿ ಅಂತ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ, ತುಂಬಾ ಪ್ರೌಡ್ ಫೀಲ್ ಆಗ್ತಿದೆ. ನನ್ನೆಲ್ಲ ಸ್ಟೂಡೆಂಟ್ಸ್ ನನ್ನ ನಂಬಿ ಯಾರೆಲ್ಲ ಬಂದಿದ್ರು ನನ್ನ ಸ್ಟೂಡೆಂಟ್ಸ್ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಏನು ಅಂದ್ಕೊಂಡು ಬಂದಿದ್ರಿ ಅದನ್ನು ನಾನು ಫುಲ್ಫಿಲ್ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ಯಾರೆಲ್ಲ ಕಲಿತು ಮೇಕಪ್ ಆರ್ಟಿಸ್ಟಾಗಿ ಹೊರಗಡೆ ಹೋಗ್ತಿದ್ದೀರಾ, ಇನ್ಮೇಲೆ ನಿಮ್ಮ ಎಫರ್ಟ್ಸ್ನ ನೀವಾಗಿ ಕೆಲಸಗಳನ್ನ ತಗೊಂಡು ಆದಷ್ಟು ಬೇಗ ವರ್ಕ್ನ ಶುರು ಮಾಡಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ನನಗೆ ನಂಬಿಕೆ ಇದೆ ನನ್ನೆಲ್ಲ ಸ್ಟೂಡೆಂಟ್ಸು ವರ್ಕ್ ಖಂಡಿತ ಮಾಡೇ ಮಾಡ್ತಾರೆ ಅಂತ. ಹೋಪ್ you all ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಗೇನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಫೈನಲಾಗಿ ಯಾವ ಲುಕ್ ಇಷ್ಟ ಆಯಿತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ನಿಮ್ಮ ಕಮೆಂಟ್ಸ್ಗೆ ಕಾಯ್ತಾ ಇರ್ತೀನಿ. ಹಾಗಾಗಿ ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೂ thanks ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಕಲರ್ಫುಲ್ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಇದೇ ಥರ ವಿಡಿಯೋಸ್ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ವಿಡಿಯೋ ನೋಡಿದವ್ರಿಗೆಲ್ಲರಿಗೂ thank you so much. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.